ಬಿಗ್ ಬಾಸ್ ಶುರು ಮಾಡಿದ ಮುಹೂರ್ತನೇ ಸರಿ ಇಲ್ವಾ ಏನೋ? ಆರ್ಯವರ್ಧನ್ ಗುರೂಜಿ ಹೇಳಿದರು, ಸಂಡೇ ಚೆನ್ನಾಗಿಲ್ಲ ಆಗಿತ್ತು, ಆವಾಗಲೇ ಶುರು ಮಾಡಿದ್ದಾರೆ, ಅದಕ್ಕೆ ಹಿಂಗಾಯಿತು ಅಂತ. ಅದು ಮುಹೂರ್ತನ ಸರಿಯಾಗಿ ನೋಡ್ಕೊಂಡು ಮಾಡ್ಬೇಕು ತಾನೇ. ಇದು ಯಾರು ಈ ಕನ್ನಡ ಪರ ಹೋರಾಟಗಾರರು ಅಂತ? ಕನ್ನಡ ಪರ ಹೋರಾಟ ಮಾಡೋದಿದ್ರೆ ಇಲ್ಲಿ ಎಷ್ಟೋ ಜನ ಬೇರೆ ಕಡೆಯಿಂದ ಬಂದು ಇಲ್ಲಿ ಗಾಂಜಾ, ಸರಾಯಿ, ಡ್ರಗ್ಸು ಎಲ್ಲ ತಿಂದ್ಕೊಂಡು ಇಲ್ಲಿ ಪ್ರಾಬ್ಲಮ್ ಎಲ್ಲ ಮಾಡ್ತಾಯಿದ್ದಾರೆ ಎಲ್ಲ ಕಡೆಗೆ. ಮತ್ತು ಕನ್ನಡಿಗರ ಮೇಲೆ ಇದು ಗೂಂಡಾಗಿರಿ ಮಾಡ್ತಾರೆ. ಅಂಥವ್ರು ಆ ಕಡೆಗೆ ಹೋಗಿ ಅಂಥ ದುಷ್ಟರನ್ನು ಹಿಡೀರಿ. ಅದು ಓಕೆ, ಕನ್ನಡ ಪರ ಹೋರಾಟಗಾರರು ಒಳ್ಳೆ ಕೆಲಸ ಮಾಡ್ತಾರೆ ಅಂತ. ಆದರೆ ಹೋಗಿ ಇಲ್ಲಿ ಈ ಅನ್ನ ಕೊಡೋ ಎಷ್ಟೋ ಜನಕ್ಕೆ ಅನ್ನ ಕೊಡುವಂಥ ಬಿಗ್ ಬಾಸ್ ಶೋನ ನೀವು ಇದನ್ನು ಕ್ಲೋಸ್ ಮಾಡಿಸ್ತೀರಂದರೆ ಕನ್ನಡ ಪರ ಹೋರಾಟಗಾರರು ರೌಡಿಗಳು ಅಂತ ಹೇಳ್ಕೊಂಡು ಹೇಳ್ತಾರೆ ಎಲ್ಲರೂ. ಯಾಕೆ ಈ ಥರ ರೋಲ್ ಕಾಲ್ಗೋಸ್ಕರ ಮಾಡ್ತಾಯಿದ್ದೀರಾ ಏನು ಅಂತ ಹೇಳಿಬಿಡ್ತಾರೆ ಆಮೇಲೆ.
ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಕನ್ನಡ ಪರ ಹೋರಾಟಗಾರರಿಗೆ ಮಾಡೋಕ್ಕೆ ಬೇಜಾನ್ ಕೆಲಸಗಳಿದೆ ಇಲ್ಲಿ. ಯಾಕಂತಂದರೆ ಬೇರೆ ಕಡೆಯಿಂದ ಬಂದು ಇಲ್ಲಿ ಅಂಗಡಿಗಳನ್ನು ಹಾಕ್ಕೊಂಡು ಇಲ್ಲಿ ಧಮ್ಕಿ ಹಾಕ್ತಾರೆ. ಇಲ್ಲಿ ಯಾವ್ಯಾವುದೋ ರಾಜ್ಯದಿಂದ ಬಂದು ಇಲ್ಲಿ ಕನ್ನಡದವರಿಗೆ ತ್ರಾಸು ಕೊಡ್ತಾರೆ. ಅಂಥ ಕಡೆ ಹೋರಾಟ ಮಾಡಿ. ಅದು ಬಿಟ್ಬಿಟ್ಟು ಬಿಗ್ ಬಾಸ್ ಇದು ಕನ್ನಡ ಶೋ, ಕನ್ನಡಿಗರ ಶೋನೇ ಅದು ಬಂದ್ ಮಾಡ್ಸೋಕೆ ಹೋಗಿದ್ದೀರಲ್ಲ, ನಿಮಗೆ ಬುದ್ಧಿ ಇದೆಯಾ ಇಲ್ವಾ? ಯಾಕೆ ಬೇಕಾಗಿತ್ತು? ಹೌದು, ಅದೇನೋ ಮಾಲಿನ್ಯ, ಪರಿಸರ ಮಾಲಿನ್ಯ ಅಂತ ಇದ್ದಾರಲ್ಲ, ಬೆಂಗಳೂರಲ್ಲಿ ಎಲ್ಲಂದರಲ್ಲಿ ಕಸ, ಈ ಹಸಿ ಕಸ ಒಣ ಕಸ ಅಂತ ಹೇಳಿಬಿಟ್ಟು ಅದನ್ನು ಸಪ್ರೇಟ್ ಮಾಡಲ್ಲ ಯಾರೂ. ಅದೆಲ್ಲ ಯಾರು ಮಾಡ್ತಾರೆ ಅಂದ್ಬಿಟ್ಟು ಎಲ್ಲೆಲ್ಲಿ ಖಾಲಿ ಜಾಗ ಇದೆ, ಎಲ್ಲೆಲ್ಲಿ ರಸ್ತೆ ಪಕ್ಕ ಅಲ್ಲಿ ಇಲ್ಲಿ ಇಷ್ಟಿಷ್ಟು ಕಸಗಳನ್ನು ತುಂಬಿ ತುಂಬಿ ಹಾಕ್ತಾ ಇರ್ತಾರೆ. ಅಂಥ ಕಡೆಗಳಲ್ಲಿ ಹೋಗಿ ಕ್ಲೀನ್ ಮಾಡಲ್ಲ. ಅದನ್ನು ಕ್ಲೀನ್ ಮಾಡೋದು ಬಿಟ್ಬಿಟ್ಟು ಕ್ಲೀನ್ ಅದನ್ನು ಪರಿಸರ ಮಾಲಿನ್ಯ ಆ ಥರ ತಡೀರಿ. ಅದನ್ನು ಬಿಟ್ಬಿಟ್ಟು ಅಲ್ಲಿಗೋಗಿ ಬಿಗ್ ಬಾಸ್ ಶೋನ ಯಾಕೆ ಕ್ಲೋಸ್ ಮಾಡಿಸ್ಬೇಕು? ಲಾಸ್ಟ್ ಟೈಮು ಹಾಗೆ ಪಾಪ ವರ್ತೂರು ಸಂತೋಷ್ ಹುಲಿ ಉಗುರಿಗಾಗಿ ದೊಡ್ಡ ಹೋರಾಟ ಮಾಡಿದ್ರು ಹುಚ್ಚರು. ಅದಾದಮೇಲೆ ಇವಾಗ ಇದು ಇದು ಇವೆಲ್ಲ ಯಾಕೆ ಬೇಕು ಈ ಕನ್ನಡ ಪರ ಹೋರಾಟಗಾರರಿಗೆ? ಕರ್ನಾಟಕದಲ್ಲಿ ನೀರಿನ ಸಮಸ್ಯೆ ಇದೆ. ಇಲ್ಲಿ ಎಲ್ಲ ಕಡೆ ಕಸ ತುಂಬಿ ಹರಿದಾಡ್ತಾ ಇದೆ. ಅದನ್ನೆಲ್ಲ ಸ್ವಚ್ಛ ಮಾಡ್ಸೋಕ್ಕೆ ಈ ಕರ್ನಾಟಕ ಹೋರಾಟಗಾರರು ಹೋಗಲ್ಲ. ಈ ಎಷ್ಟೋ ದಿವಸ BBMP ಅವರು 15 ದಿವ್ಸಕ್ಕೆ ಒಂದು ಸಲ ಗುಡ್ಸೋಕೆ ಬರ್ತಾರೆ. ಅದನ್ನು ನಾವು ಫೋನ್ ಮಾಡಿ ಫೋನ್ ಮಾಡಿ ಕರೆದ್ರೆ ಬರೋದು ಒಂದೊಂದು ಏರಿಯಾದಲ್ಲಿ. ಇದರಲ್ಲಿ ಬನ್ನೇರುಘಟ್ಟ ರೋಡಲ್ಲಿ ಗೊಟ್ಟಿಗೆರೆ ಅಂತ ಇದೆ, ಅಲ್ಲಂತೂ ಕಸ ಗುಡಿಸೋರು ಬರೋದೇ ಇಲ್ಲ. 15 ದಿವ್ಸಕ್ಕೆ ಒಂದು ಸಲ ಬರ್ತಾರೆ. ಅಂಥದ್ದು ಕಡೆ ಎಲ್ಲ ಈ ಕರ್ನಾಟಕ ಹೋರಾಟಗಾರರು ಬರಲ್ಲ. ಅದ್ರ ಬಿಟ್ಬಿಟ್ಟು ಈ ಬಿಗ್ ಬಾಸ್ ಹತ್ರ ಹೋಗಿ ಇದು ಮಾಡೋದು. ಇವ್ರು ರೋಲ್ ಕಾಲಿಗೆ ಮಾಡ್ತಾರಾ ಏನಕ್ಕೆ ಮಾಡ್ತಾರಂತ ಗೊತ್ತಿಲ್ಲ. ಅವ್ರನ್ನೆಲ್ಲ ಒದ್ದು ಒಳಗಡೆ ಹಾಕಬೇಕು ಫಸ್ಟ್ ಆಫ್ ಆಲ್. ಅಲ್ಲ, ಅಷ್ಟೆಲ್ಲ ಜನಕ್ಕೆ ಅನ್ನ ಕೊಡು, ಸಾವಿರಾರು ಜನಕ್ಕೆ ಅನ್ನ ಕೊಡುತ್ತಾ ಇರುವಂಥ ಬಿಗ್ ಬಾಸಿಗೆ ಯಾಕೆ ಡಿಸ್ಟರ್ಬ್ ಮಾಡಬೇಕು? ಇವರಿಗೇನು ಒಂದು ನಮ್ಮ ಸರ್ಕಾರಕ್ಕೆ ಫಸ್ಟ್ ಆಫ್ ಆಲ್ ಯಾರಿಗೂ ಜಾಬ್ ಕೊಡೋಕ್ಕೆ ಆಗ್ತಾಯಿಲ್ಲ. ಯಾಕಂತಂದರೆ ಈಗ ಸಾಫ್ಟ್ವೇರ್ ಕಂಪನಿಯಿಂದ ಎಲ್ಲ ಮತ್ತು ಎಷ್ಟೋ ಕಂಪನಿಗಳಿಂದ ಎಂಪ್ಲಾಯಿಗಳನ್ನು ತೆಗ್ದು ತೆಗ್ದು ಬಿಸಾಡ್ತಾ ಇದ್ದಾರೆ, ಹೋಗಿ ಮನೆಗೆ ಕೆಲಸ ಇಲ್ಲ ಅಂತ. ಎಷ್ಟೋ ಪಾಪ ಕೂಲಿ ಕಾರ್ಮಿಕರಿಗೂ ಕೆಲಸ ಇಲ್ಲ. ಎಷ್ಟೋ ಪೇಂಟಿಂಗ್ ಮಾಡುವವರಿಗೆ, ಸಿಮೆಂಟಿ ಮಾಡುವವರಿಗೆ, ಕಟ್ಟಡ ಕಟ್ಟುವವರಿಗೆ ಅವರಿಗೆಲ್ಲ ಕೆಲಸ ಇಲ್ಲ. ಎಷ್ಟೋ ಸಾಫ್ಟ್ವೇರ್ ಇಂಜಿನಿಯರ್ಗಳಿಗೆ ಕೆಲಸ ಇಲ್ಲ. ಎಷ್ಟೋ MBA holders, SS degree ಹೋಲ್ಡರ್ಸಿಗೆ ಕೆಲಸ ಇಲ್ಲ. ಗಾರ್ಮೆಂಟ್ಸಿಗೆ ಹೋಗುವಂಥವರಿಗೂ ಪಾಪ ಕೆಲಸ ಇಲ್ಲ. ಯಾವಾಗಲೂ ಗಾರ್ಮೆಂಟ್ಸ್ ಅವರು ಇವಾಗ ಒಂದು ದಿವಸ ಹೋದರೆ 10 ದಿವಸ ಹೋಗೋದೇ ಇಲ್ಲ ಅವರಿಗೆ. ಯಾಕಂದರೆ ಪೀಸ್ ಇಲ್ಲ, ಪೀಸ್ ಇಲ್ಲ ಅಂತಾರಂತೆ. ಈ ಥರ ಆಗಿ ಕೆಲಸ ಇಲ್ಲದೆ ಬಿದ್ದಿದ್ದಾರೆ. ಅವರಿಗೆ ಏನಾದರೂ ಒಂದು ಮಾಡೋಣ ಅಂತ ಈ ಕರ್ನಾಟಕದ ಕನ್ನಡ ಹೋರಾಟಗಾರರು ಮಾಡಲ್ಲ. ಆಮೇಲೆ ಎಷ್ಟು ಯಾವ್ಯಾವುದೋ ರಾಜ್ಯದಿಂದ ಬಂದು ಇಲ್ಲಿ ಜೇರಾಡಿಸ್ತಾರೆ, ಅವರಿಗೇನು ಮಾಡಲ್ಲ ಇವರು. ಬಿಗ್ ಬಾಸನ್ನು ಆದಷ್ಟು ಬೇಗ ಬಿಗ್ ಬಾಸ್ ಮನೆಯನ್ನು ಓಪನ್ ಮಾಡಿಸ್ಬೇಕು. ಯಾಕಂತಂದರೆ ಅಷ್ಟೊಂದು ಜನಕ್ಕೆ ಅನ್ನ ಕಿತ್ಕೊಳ್ಳೋದು ಒಳ್ಳೆಯದಲ್ಲ. ಫಸ್ಟ್ ಆಫ್ ಆಲ್ ಕರ್ನಾಟಕದಲ್ಲಿ ಎಲ್ಲ ಬಡ ಜನರೇ ಜಾಸ್ತಿ ಆಗಿಬಿಟ್ಟಿದ್ದಾರೆ. ಇಲ್ಲಿ ಸರ್ಕಾರದಿಂದಂತೂ ಏನೂ ಸಿಗೋದಿಲ್ಲ. ಅಂಥದ್ರಲ್ಲಿ ಜಾಬೇ ಇಲ್ದಿದ್ದ ಕಡೆ ಜಾಬ್ ಆದರೂ ಮಾಡಿಕೊಟ್ಟಿದ್ದಾರೆ ಬಿಗ್ ಬಾಸ್ ಅವರು, ಬಿಗ್ ಬಾಸ್ ಓಪನ್ ಮಾಡಿ.